ಆತ್ಮೀಯ ಸ್ನೇಹಿತರೆ, Manasina Buttige ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ಜೀವನದಲ್ಲಿ ಮೌಲ್ಯಗಳಿಗೆ ಅತ್ಯುನ್ನತವಾದ ಸ್ಥಾನವಿದೆ. ಮೌಲ್ಯಗಳು ಬದುಕಿಗೆ ಆಧಾರ ಸ್ತಂಭಗಳಾಗಿವೆ. ಮಾನವೀಯ ಮೌಲ್ಯಗಳು ಬದುಕಿಗೆ ಅತ್ಯವಶ್ಯಕವಾಗಿದೆ. ನಾವು ಜೀವನದಲ್ಲಿ ಹೇಗೆ ವರ್ತಿಸುತ್ತೇವೆ ಎಂಬುದರ ಮೇಲೆ ಮೌಲ್ಯಗಳು ನಿರ್ಧಾರವಾಗುತ್ತದೆ. ನಮ್ಮ ಜೀವನದಲ್ಲಿ ವಿದ್ಯೆ ಜೊತೆ ಉತ್ತಮ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕು. ನೀತಿ, ನಿಯಮ, ಆದರ್ಶ, ಶಿಸ್ತು, ಸಂಸ್ಕಾರ, ಮಾನವೀಯ ಗುಣ, ಸದಾಚಾರ ಹೀಗೆ ಹಲವು ವಿಧ. ಒಂದು ವಸ್ತುವನ್ನು ಅದರ ಕಾರ್ಯಕ್ಷಮತೆಗೆ ಅನುಗುಣವಾಗಿ ಅದರ ಬೆಲೆಯನ್ನು ನಿರ್ಧಾರ ಮಾಡಲಾಗುತ್ತದೆ. ಅದರ ಮೌಲ್ಯವೂ ನಿರ್ಧಾರವಾಗುತ್ತದೆ. ಆದರೆ ಮಾನವನ ಮೌಲ್ಯವನ್ನು ಗುರುತಿಸುವುದು ಹೇಗೆ? ಒಳ್ಳೆಯ ಗುಣದಿಂದ, ನಡತೆಯಿಂದ, ಸಂಸ್ಕಾರದಿಂದ, ಪರೋಪಕಾರದಿಂದ, ಸಾಧನೆಯಿಂದ ಹೀಗೆ. ಮೌಲ್ಯಗಳು ನಮಗೆ ಜೀವನದಲ್ಲಿ ನಾವು ಯಾರೆಂದು ರೂಪಿಸುತ್ತದೆ ಮತ್ತು ಮಾರ್ಗದರ್ಶನದ ದಾರಿ ತೋರಿಸಿಕೊಡುತ್ತದೆ. ಮೌಲ್ಯಗಳು ಇಲ್ಲದಿದ್ದರೆ ಜೀವನ ಅಸ್ತವ್ಯಸ್ತವಾಗುವುದು. ಮಾನವೀಯ ಮೌಲ್ಯಗಳ ಪ್ರಾಮುಖ್ಯತೆಯಲ್ಲಿ ವಿಭಿನ್ನ ಅಂಶಗಳಿವೆ. ಸಂದರ್ಭ ಮತ್ತು ಸಾಮಾಜಿಕ ಪರಿಸ್ಥಿತಿಯನ್ನು ಅವಲಂಬಿಸಿ ಬದಲಾಗಬಹುದು. ಉತ್ತಮ ಮೌಲ್ಯಗಳು ನಮ್ಮನ್ನು ಸಾವಿರ ಜನ ಇದ್ದರೂ ಗುರುತಿಸುವಂತೆ ಮಾಡುವುದು. ಜೀವನ ಸಾಗಿಸಲು ತುಂಬ ಹಣವೇನು ಬೇಕಾಗಿಲ್ಲ. ಆದರೆ ಇನ್ನೊಬ್ಬರನ್ನು ನೋಡಿ ಕರುಬುವುದನ್ನು ಬಿಟ್ಟು, ಅವರಂತೆ ಬದುಕುವುದನ್ನು ಬಿಟ್ಟು ನಾವು ನಾವಾಗಿಯೇ ಬದುಕಬೇಕು. ಅವರಂತೆ ಬದುಕಲು ಸಾಧ್ಯವಿಲ್ಲ, ಅವರಂತೆ ಹಣ ವ್ಯಯಿಸಲೂ ಸಾಧ್ಯವಿಲ್ಲ.
ಮೌಲ್ಯಯುತ ಜೀವನದ ಕೆಲವು ಸೂತ್ರಗಳು. ಮೊದಲು ನಮ್ಮನ್ನು ನಾವು ಪ್ರೀತಿಸಬೇಕು, ಹಾಗೆ ಇತರರನ್ನು ಪ್ರೀತಿಸುವುದ ಕಲಿಯಬೇಕು. ಮಾಡಿದ್ದನ್ನು ನೋಡಿ ಕಲಿಯುವುದು ಪುಟ್ಟ ಮಕ್ಕಳು. ಹೇಳಿದ್ದನ್ನು ಕೇಳಿದ್ದನ್ನು ಮಗು ಎಂದಿಗೂ ಮಾಡದು. ತಂದೆ ತಾಯಿಗಳೇ ಮಕ್ಕಳಿಗೆ ಆದಷ್ಟು ಪ್ರೇರಣೆಯಾಗಬೇಕು. ಹೇಳಿ ಮಾಡಿಸುವುದಕ್ಕಿಂತ ಮಾಡಿ ಕಲಿಸಬೇಕು.
I never really know what's going on.
ಸತ್ಯ ಹೇಳುವುದನ್ನು ಕಲಿಯಬೇಕು, ಕಲಿಸಬೇಕು. ಹಿರಿಯರಿಗೆ ಗೌರವ ಕೊಡುವುದನ್ನು ಕಲಿಯಬೇಕು. ಶಿಕ್ಷಣ ಬದುಕಿಗೆ ದಾರಿಯಾಗಬೇಕು. ಮೌಲ್ಯಗಳು ಜೀವನದ ಉಸಿರಾಗಬೇಕು. ಮೌಲ್ಯಯುತ ಶಿಕ್ಷಣ ಮಗುವಿಗೆ ಉತ್ತಮ ಭವಿಷ್ಯ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸು.